ಒಳ್ಳೆ ದೇವಸ್ಥಾನ ಕಟ್ಟಿದ್ದೀರಾ, ನನಗೆ ಸಂತೋಷ. ಹಾಗೆಯೇ ನಿಮ್ಮೂರಿನಲ್ಲಿ ಒಂದು ಶಾಲೆ ಕಟ್ಟಿ ನಾನು ಶಿಕ್ಷಣಕ್ಕೆ ಆದ್ಯತೆ ಕೊಡುತ್ತೇನೆ: ಮುರುಳೀಧರ ಹಾಲಪ್ಪ. Gubbi ತಾಲೂಕಿನ ಚಿಕ್ಕಹಳ್ಳಿ ಗ್ರಾಮದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯದ ಮಂಡಲ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಈ ದೇವರನ್ನು ನೋಡಿದರೆ ತಿರುಪತಿಯ ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿ ನೋಡಿದ ಹಾಗೆ ಆಗುತ್ತೆ. ನಿಮ್ಮ ಹಳ್ಳಿ ಚಿಕ್ಕದಾದರೂ ಒಳ್ಳೆ ದೇವಾಲಯ ಕಟ್ಟಿದ್ದೀರಿ, ನನಗೆ ತುಂಬ ಸಂತೋಷ. ದೇವಾಲಯ ನಿರ್ಮಾಣಕ್ಕೆ ಗಣ್ಯಾತಿ ಗಣ್ಯರು ಹಾಗೂ ಕುಲಬಾಂಧವರು ಸೇರಿ ಈ ಅದ್ಭುತ ಕೆಲಸ ಮಾಡಿದ್ದೀರಿ. ಹಾಗೆಯೇ ನಿಮ್ಮ ಮಕ್ಕಳು ಬೇರೆ ಊರಿಗೆ ಹೋಗಿ ಬೇರೆ ಊರಿನ ಶಾಲೆಯಲ್ಲಿ ಓದುವಂತಹ ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಾನು ಕೂಡ ಒಂದು ಬ್ಯಾಂಕಿನಲ್ಲಿ ಎಫ್ ಡಿ ಇಡುತ್ತೇನೆ. ಅದರಿಂದ ಬರುವಂತಹ ಬಡ್ಡಿ ಹಣದಲ್ಲಿ ಶಾಲೆ ನಡೆಸಿ ನಾನು ಶಿಕ್ಷಣಕ್ಕೆ ಆದ್ಯತೆ ನೀಡುತ್ತೇನೆ. ಒಂದು ದಿನ ನೀವೆಲ್ಲ ನನ್ನ ಜೊತೆ ಬನ್ನಿ, ರಾಮಲಿಂಗಾರೆಡ್ಡಿಯವರ ಹತ್ತಿರ ಹೋಗಿ ದೇವಾಲಯಕ್ಕೆ ಸಹಾಯ ಕೇಳೋಣ. ನಾನು ಇನ್ನೊಮ್ಮೆ ಹೇಳುತ್ತೇನೆ, ನಮ್ಮ ಹೆಣ್ಣು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಿಗುವಂತಹ ಕೆಲಸ ಮಾಡಿ ಎಂದರು. ಇದೇ ಸಂದರ್ಭದಲ್ಲಿ ಕುಂಚಿಟಿಗರ ಸಂಘದ ರಾಜ್ಯಾಧ್ಯಕ್ಷ ರಂಗಹನುಮಯ್ಯ, ಜಗದೀಶ್, ಪುಟ್ಟಲಿಂಗಯ್ಯ, ಮಂಜುನಾಥ್, ಹಾಲಪ್ಪ, ತಿಮ್ಮಯ್ಯ, ಭಾನುಹನುಮಯ್ಯ, ಸೀನಪ್ಪ ಮುಂತಾದ ಊರಿನ ಗ್ರಾಮಸ್ಥರು ಹಾಜರಿದ್ದರು.
ನಡ್ಕೊಳ್ಳುವಂಥ ಬೆಳಗ್ನವ್ರು ಇರ್ಬೋದು. ಪ್ರತಿಭಾ ಪುರಸ್ಕಾರಕ್ಕೆ ನಮ್ಮ ಕಡೆಯಿಂದ ಹಾಲಪ್ಪ ಪ್ರತಿಷ್ಠಾನದಿಂದ ನಾವು ಕೊಡೋಕೆ ತಯಾರಿದ್ದೀವಿ. ನಾವು ಸ್ವಲ್ಪ ದೇವಸ್ಥಾನಕ್ಕೆ ಹಿಂದೆ ದುಡಿತೀವಿ, ಆದರೆ ಶಿಕ್ಷಣಕ್ಕೆ, ನೀವು ವಿದ್ಯಾಭ್ಯಾಸಕ್ಕೆ ನಿಮ್ಗೆ ಯಾವ ಥರದ ಸಹಕಾರ ಬೇಕಾದ್ರೂ ಕೊಡೋಕೆ ತಯಾರಿದ್ದೀವಿ. ಒಂದು ಎಫ್ ಡಿ ಥರ ಇಟ್ಟು ಆ ಇಂಟ್ರೆಸ್ಟ್ ದುಡ್ಡಲ್ಲಿ ಪ್ರತಿ ವರ್ಷ ನೀವು ನಡ್ಕೊಂಡು ಹೋಗಿ. ನೀವು ಒಂದು ಐದು ಲಕ್ಷನೋ ಹತ್ತು ಲಕ್ಷನೋ ಬಜೆಟ್ ಇಟ್ಟು ನಾವು ಅದರ ಮೇಜರ್ ಕಾಂಟ್ರಿಬ್ಯೂಷನ್ ಕೊಡ್ತೀವಿ. ಯಾರ್ಯಾರು ನೀವು ಕಾಂಟ್ರಿಬ್ಯೂಷನ್ ಹಾಕಕ್ ಮಾಡಿದ್ರೆ ಪ್ರತಿ ವರ್ಷ ನೀವು ಕೇಳೋ ತಪ್ಪದೆ ಆ ಇಂಟ್ರೆಸ್ಟ್ ದುಡ್ಡಲ್ಲಿ ಇಲ್ಲಿ ಯಾರು S L C, P U C, degree ಅಥವಾ ಯಾರಾದರೂ ನೌಕರಿ ಹೋಗಿರೋಂಥವ್ರು ಅವ್ರಿಗೆ ಇಲ್ಲಿ ಕರೆಸಿ ಮಾತಾಡಿಸಿ ಸತ್ಕಾರ ಮಾಡಿದ್ರೆ ಬೇರೆಯವ್ರಿಗೆ ಸ್ಫೂರ್ತಿ ಆಗ್ತದೆ. ಅದರಲ್ಲೂ ಹೆಣ್ಮಕ್ಳನ್ನ ನೀವು ಅವ್ರನ್ನ ಇಲ್ಲಿ ಆಧರಿಸಿ ಅವ್ರು ಯಾರ್ಯಾರು ಇಲ್ಲಿ ಒಳ್ಳೊಳ್ಳೆ ಇದರಲ್ಲಿ ಸಾಧನೆಗಳು ಮಾಡಿರ್ತಾರೆ ಅವ್ರನ್ನ ಇಲ್ಲಿ ಪುರಸ್ಕಾರ ಆಗುವಂಥ ಕೆಲಸಗಳು ಇಲ್ಲಿ ನಡೀಲಿ. ಊರ್ನವ್ರು ಮಾತ್ರ ಅಲ್ಲ, ಈ ಗುಡಿಗೆ ಯಾರ್ಯಾರು ನಡ್ಕೋತಾರೆ ಅವ್ರನ್ನೂ ಕರೆಸಿ ಇದಕ್ಕೆ ನಡ್ಸ್ಕೊಡ್ರಿ ಅಂತೇಳಿ. ಅನುದಾನದ ಬಗ್ಗೆ ಕೆಲವು ತಮ್ಮ ಕಡೆಯಿಂದ ಬೇಡಿಕೆ ಬಂತು. ಈಗ ರಾಮಲಿಂಗಾರೆಡ್ಡಿ ಅವರು ಇದಕ್ಕೆ ಉಸ್ತುವಾರಿ ಸಚಿವರಿದ್ದಾರೆ, ಅವ್ರ ಹತ್ರ ನಾವೆಲ್ಲರೂ ಹೋಗೋಣ. ತುಮಕೂರು ಜಿಲ್ಲೆಯಲ್ಲಿ ನಲವತ್ತೆರಡು ದೇವಸ್ಥಾನಕ್ಕೆ ಕರ್ನಾಟಕ ಸರ್ಕಾರದಿಂದ ರಾಮಲಿಂಗಾರೆಡ್ಡಿ ಅವರು ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಐದು ಲಕ್ಷದಿಂದ ಹಿಡಿದು ಐವತ್ತು ಲಕ್ಷ ತನಕ ದುಡ್ಡುಗಳು ಅವ್ರು ಕೊಟ್ಟಿದ್ದಾರೆ. ನೀವೆಲ್ಲರೂ ಒಂದು ನಾಲ್ಕೈದು ಜನ ಬರ್ರಿ. ಹಾಗೆ ಇನ್ನೊಂದು ಎಂಟು ದೇವಸ್ಥಾನಗಳು ಬಾಕಿ ಇದ್ದಾವೆ, ಅವ್ರನ್ನೂ ಜೊತೆ ಕರ್ಕೊಂಡು ಹೋಗಿ ಒತ್ತಾಯ ಮಾಡೋಣ, ನಮ್ಮ ಬೇಡಿಕೆ ಇಡೋಣ. ಎಷ್ಟು ಕೊಡ್ತಾರೋ ಕೊಡ್ಲಿ, ಅವ್ರದ್ದು ಫಸ್ಟ್ ಪ್ರಿಯಾರಿಟಿ ಮುಜರಾಯಿಯಲ್ಲಿ ಸೇರಿರ್ಬೇಕು.
ಇದು ಮುಜರಾಯಿಗೆ ಸೇರಿಲ್ಲ, ಆದ್ರೂ ಈ ಮಿನಿಮಮ್ ಎಷ್ಟು ಕೊಡ್ತಾರೋ ಅವ್ರದ್ದು ಒಂದು ಕಾಣಿಕೆ ಇರ್ಲಿ ಅಂತೇಳಿ ಎಮ್ ಎಲ್ ಎ ಅವ್ರು ಎಷ್ಟು ಕೊಟ್ಟಾರ ಒತ್ತಾಯ ಮಾಡಿ ಈ ದೇವಸ್ಥಾನಕ್ಕೆ ಹಣ ಬಿಡುಗಡೆ ಮಾಡೋ ಥರ ಒಂಚೂರು ಕೇಳೋಣ ಅಂತೇಳಿ ತಮ್ಗೆಲ್ರಿಗೂ ವಂದಿಸಿ ಇನ್ನೊಂದ್ಸಲಿ ಹೇಳ್ತಿದ್ದೀನಿ, ಒಂದು ಎಫ್ ಡಿ ಇಡೋಣ, ಪ್ರತಿಭಾ ಪುರಸ್ಕಾರ ಆಗ್ಬೇಕು. ಈ ಗ್ರಾಮ ನಮ್ಮ ಆಮೇಲೆ ಇಲ್ಲಿ ಯಾರು ದೇವಸ್ಥಾನ ನಡ್ಕೋತಾರ ಭಕ್ತಾದಿಗಳು, ಆ ಮಕ್ಕಳು, ಆ ಹೆಣ್ಮಕ್ಳಿಗೆ ಪುರಸ್ಕಾರ ಆಗೋ ಥರ ನಮ್ಗೆಲ್ರಿಗೂ ವಂದಿಸಿ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ಇಷ್ಟು ಚೆನ್ನಾಗಿ ಹೃದಯಪೂರ್ವಕವಾಗಿ ಮಾಡೋದಕ್ಕೆ ತಮ್ಗೆಲ್ರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು ತಿಳಿಸ್ತೀನಿ.